Pratidina Devara Vakya.
ಪೇತ್ರನು ಬರೆದಂಥ ಎರಡನೆಯ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ, ಕರ್ತನು ರಕ್ಷಕನೂ ಆಗಿರುವ ಯೇಸುಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದ್ದಾಗಿದೆ. ಈ ವಾಕ್ಯದಲ್ಲಿ ಕ್ರಿಸ್ತನನ್ನು ಅರಿತ ನಂತರ ಹಿಂಜಾರಿ ಹೋಗುವವರ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಪೊಸ್ತಲನಾಗಿದ್ದಂಥ ಪೇತ್ರನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಕರ್ತನು ರಕ್ಷಕನೂ ಆಗಿರುವ ಯೇಸುಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಂದ ತಪ್ಪಿಸಿಕೊಂಡು, ಅಂದರೆ ಯೇಸುಕ್ರಿಸ್ತನನ್ನ ಅರಿತುಕೊಂಡು ಆತನ ಮೂಲಕವಾಗಿ ರಕ್ಷಣೆಯನ್ನ ಹೊಂದಿ ಲೋಕದ ಪಾಪಗಳಿಂದ ಬಿಡುಗಡೆಯನ್ನ ಹೊಂದಿ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟಂತ ಅನುಭವದಲ್ಲಿ ದೇವರ ಮಕ್ಕಳಾಗುವಂತ ಬಾಧ್ಯತೆಯನ್ನ ಪಡೆದ ನಂತರ ಪುನಃ ಲೋಕದ ಕ್ರಿಯೆಗಳಿಗೆ, ಲೋಕದ ಪಾಪಗಳಿಗೆ, ಲೋಕದ ವ್ಯಾಮೋಹಗಳಿಗೆ ಸಿಲುಕಿ ಅದಕ್ಕೆ ಸೋತು ಹೋದರೆ ಅಂಥವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಬಹಳ ಕೆಟ್ಟದ್ದಾಗಿರುತ್ತದೆ ಎಂಬುದಾಗಿ. ಅಂದರೆ ಕ್ರಿಸ್ತನನ್ನು ಅರಿಯುವುದಕ್ಕೆ ಮುಂಚೆ ಎಂತಹ ಕಷ್ಟದಲ್ಲಿ, ಎಂತಹ ವೇದನೆಯಲ್ಲಿ ಅವರು ಇದ್ದರೋ ಅದಕ್ಕಿಂತ ಕ್ರಿಸ್ತನನ್ನು ಅರಿತು ಹಿಂಜಾರಿದ ಮೇಲೆ ಹೆಚ್ಚಿನ ವೇದನೆಗಳನ್ನು, ಹೆಚ್ಚಿನ ಕಷ್ಟಗಳನ್ನು ಅನುಭವಿಸುತ್ತಾರೆಂಬುದು ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವಂತಹ ಒಂದು ಸತ್ಯವಾಗಿದೆ. ಆದ್ದರಿಂದ ಕ್ರಿಸ್ತನನ್ನು ಅರಿತುಕೊಳ್ಳುವುದು ಅನ್ನುವಾಗ ಅದು ಮರೆಯಲಾಗದೇ ಇರುವಂತಹ ಒಂದು ವಿಷಯವಾಗಿದೆ. ಯೇಸು ಕ್ರಿಸ್ತನನ್ನ ಸ್ವೀಕರಿಸಿಕೊಂಡಂತ ಯಾರನ್ನೇ ನೀವು ಕೇಳಿ, ಅವರು ತಮ್ಮ ಸ್ವಂತ ಅನುಭವಗಳಿಂದ ದೇವರನ್ನ ಸವಿದು ನೋಡಿ, ದೇವರು ಮಾಡಿದಂಥ ಅದ್ಭುತಗಳನ್ನ ಕಣ್ಣಾರೆ ಕಂಡು ತಮ್ಮ ಜೀವಿತದಲ್ಲಿ ಆತನು ಕೊಟ್ಟಂತ ಬಿಡುಗಡೆಗಳನ್ನ ಅನುಭವಿಸಿಯೇ ಯೇಸು ಕ್ರಿಸ್ತನನ್ನ ಸ್ವೀಕರಿಸಿಕೊಳ್ಳುವಂಥದ್ದು. ಸುಮ್ಮನೆ ಯಾರೋ ಏನೋ ಹೇಳಿ ಮನಸ್ಸನ್ನ ತಿರುಗಿಸಿ ಬಿಟ್ಟು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಂತೆ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸರಿಯಾಗಿ ದೇವರನ್ನು ಅನುಭವಿಸಿ ಆತನ ಮಹತ್ತುಗಳನ್ನ, ಆತನ ಪ್ರೀತಿಯನ್ನ, ಆತನ ಕೃಪೆಯನ್ನ ಸವಿದು ನೋಡಿಯೇ ಕ್ರಿಸ್ತನ ಬಳಿಗೆ ಬರುವಂಥದ್ದು. ಆ ರೀತಿಯಾಗಿ ಕ್ರಿಸ್ತನ ಬಳಿಗೆ ಬಂದು ಆತನ ಪ್ರೀತಿಯನ್ನ ಸವಿದು ನೋಡಿದ ನಂತರ ಆತನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸು ಮಾಡುವಂಥವರು ನೇರವಾಗಿ ಬೀಳುವಂಥದ್ದು ಸೈತಾನನ ಕರಗಳಲ್ಲಿ. ಅಂದ್ರೆ ಯಾರ ಕರದಿಂದ ದೇವರವರನ್ನ ಕಿತ್ತುಕೊಂಡು ಅವರನ್ನ ರಕ್ಷಿಸಿ ಅವನ ಎಲ್ಲ ದಾಸತ್ವಗಳಿಂದ, ಆಳ್ವಿಕೆಯಿಂದ, ವಂಚನೆಗಳಿಂದ, ಅವನ ಎಲ್ಲ ದುಷ್ಕೃತ್ಯಗಳಿಂದ ದೇವರು ಬಿಡುಗಡೆಯನ್ನ ಕೊಟ್ಟು ರಕ್ಷಿಸಿದ್ದರೋ ಅವನ ಕೈಗೆ ಪುನಃ ಸಿಕ್ಕಿ ಬೀಳುವುದಾದರೆ ಅಂಥವರ ಪರಿಸ್ಥಿತಿ ಮೊದಲಿಗಿಂತ ಬಹಳ ಹೀನಾಯವಾಗಿಯೂ ಬಹಳ ಕೆಟ್ಟದ್ದಾಗಿಯೂ ಇರುವುದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ಕಾರಣ, ದೇವರು ನಿಮ್ಮನ್ನು ಅವನ ಮೇಲೆ ಜಯಶಾಲಿಗಳನ್ನಾಗಿ ಮಾಡಬೇಕೆಂಬುದಾಗಿಯೇ ಆರಿಸಿಕೊಂಡದ್ದು, ನಿಮ್ಮನ್ನ ಪ್ರತ್ಯೇಕಿಸಿದ್ದು, ನಿಮ್ಮನ್ನು ತನಗೋಸ್ಕರ ನೇಮಿಸಿಕೊಂಡದ್ದು. ಆ ರೀತಿಯಾಗಿ ನೇಮಿಸಲ್ಪಟ್ಟ ಕೂಡಲೇ ಸೈತಾನು ನಿಮಗೆ ಶತ್ರುವಾಗಿ ಬದಲಾಗಿ ಬಿಡುತ್ತಾನೆ. ಆದರೆ ನೀವು ದೇವರನ್ನು ಬಿಟ್ಟು ಅಗಲಿ ಪಾಪಗಳಲ್ಲಿ ಮುಳುಗುವಾಗ ಶತ್ರುವಾಗಿರುವಂತಹ ಸೈತಾನನಿಗೆ ಪುನಃ ದಾಸರಾಗುತ್ತೀರಾ. ಶತ್ರುವಿನ ಕೈಗೆ ಸಿಕ್ಕಿಬಿದ್ದವರ ರೀತಿಯಲ್ಲಿ ಜೀವನವು ಹಾಳಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುಕ್ರಿಸ್ತನನ್ನು ಸ್ವೀಕರಿಸಿಕೊಂಡು ಆತನ ಮಕ್ಕಳಾಗಿರುವಂಥ ನಿಮ್ಮ ಜೀವಿತಗಳಲ್ಲಿ ಎಂದಿಗೂ ಕೂಡ ಪಾಪಗಳಿಗೆ, ಲೌಕಿಕವಾದಂಥ ಕಾರ್ಯಗಳಿಗೆ, ಸೈತಾನನ ವಿಷಯಗಳಿಗೆ ಅವಕಾಶವನ್ನ ಕೊಡದೆ ಅದೆಲ್ಲವೂ ಕೂಡ ನಿಮ್ಮ ಶತ್ರುವಿಗೆ ಸಂಬಂಧಪಟ್ಟಿದ್ದು, ಅವನಿಗೆ ದಾಸರನ್ನಾಗಿ, ಅವನಿಗೆ ಆಳುಗಳನ್ನಾಗಿ ಮಾಡುವಂಥ ವಿಷಯಗಳು ಎಂಬುದನ್ನು ಅರಿತು ಅಂಥವುಗಳನ್ನು ಕ್ರಿಸ್ತನ ಬಲದಿಂದ, ಪವಿತ್ರಾತ್ಮನ ಶಕ್ತಿಯಿಂದ ಜಾಡಿಸಿಬಿಟ್ಟು ನಿಮ್ಮ ಶತ್ರುವಾಗಿರುವಂಥ ಸೈತಾನನ್ನು ಅಡಗಿಸುತ್ತಾ ನೀವು ಜೀವಿಸುವುದಾದರೆ ಖಂಡಿತವಾಗಿ ಕರ್ತ ನಿಮ್ಮನ್ನು ಆರಿಸಿಕೊಂಡಿರುವಂಥ ಉದ್ದೇಶವು ಪರಿಪೂರ್ಣಗೊಳ್ಳುತ್ತದೆ. ಕರ್ತನ ವಾಗ್ದಾನಗಳೆಲ್ಲವೂ ಕೂಡ ನೆರವೇರುತ್ತದೆ. ಆತ ನಿಮಗೋಸ್ಕರ ಇಟ್ಟಿರುವಂತಹ ಶ್ರೇಷ್ಠತೆಗಳನ್ನು, ಆಶೀರ್ವಾದಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ. ಆದ್ದರಿಂದ ನೀವು ಯಾರಿಂದ ಬಿಡುಗಡೆಯನ್ನು ಹೊಂದಿದ್ದೀರೋ, ಯಾರ ಮೇಲೆ ಜಯ ಹೊಂದುವುದಕ್ಕಾಗಿ ನೇಮಿಸಲ್ಪಟ್ಟಿದ್ದೀರೋ ಆ ಸೈತಾನನ ವಶಕ್ಕೆ ಪುನಃ ಬೀಳದಂತೆ ಕ್ರಿಸ್ತನಲ್ಲಿ ನೆಲೆಗೊಂಡವರಾಗಿ ನೇಮಕವಾಗಿರುವಂತಹ ಓಟವನ್ನು ಸ್ಥಿರಚಿತ್ತದಿಂದ ಓಡುವುದಾದರೆ ಜಯಶಾಲಿಗಳಾಗುತ್ತೀರಾ, ಮೇಲುಗಳನ್ನು ಹೊಂದುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಎಚ್ಚರಿಸಿದ್ದೀಯ. ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನವನ್ನ ಹೊಂದಿ ಲೋಕದ ಮಲಿನತೆಗಳಿಂದ ತಪ್ಪಿಸಿಕೊಂಡು ಅಪ್ಪ ತಿರುಗಿ ನಾವು ಅದರಲ್ಲೇ ಸಿಕ್ಕಿಬಿದ್ದು ಅದಕ್ಕೆ ಸೋತು ಹೋದರೆ ಅಪ್ಪ ನಮ್ಮ ಅಂತ್ಯವು ಕರ್ತನೆ ಬಹಳ ಹೀನಾಯವಾಗಿರುತ್ತದೆ. ಶತ್ರುವಿನ ವಶವಾದವರ ರೀತಿಯಲ್ಲಿ ಅಪ್ಪ ನಾಶವಾಗಿ ಹೋಗುತ್ತದೆ ಎಂಬುದನ್ನು ಅರಿತು ಈ ದಿವಸಗಳಲ್ಲಿ ಕ್ರೈಸ್ತ ಜೀವಿತವನ್ನ ಭಯಭಕ್ತಿಯಿಂದಲೂ ಅಪ್ಪ ಒಂದು ವೈರಾಗ್ಯದಿಂದಲೂ ದೃಢತೆಯಿಂದಲೂ ಮುನ್ನಡೆಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡಿ. ಯೇಸುವಿನ ನಾಮದಲ್ಲಿ ಪಾಪದ ಹೋರಾಟಗಳು, ಅದರ ಎಲ್ಲ ದಾಸತ್ವಗಳು ನೀಗಿ ಹೋಗಲಿ. ಪಾಪಕ್ಕೆ ಸೋತು ಹೋಗದಂತೆ, ಸೈತಾನ್ಗೆ ಸೋತು ಹೋಗದಂತೆ ಜಯಶಾಲಿಗಳಾಗಿ ಅವುಗಳನ್ನು ತುಳಿದು ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡಿ. ಶೋಧನೆಗಳನ್ನು ಜಯಿಸುವುದಕ್ಕೆ ಬಲವನ್ನು ಅನುಗ್ರಹಿಸು, ಮಾರ್ಗವನ್ನು ಮಾಡಿಕೊಡು ಕರ್ತನೆ. ಜಯಶಾಲಿಗಳನ್ನಾಗಿ ಪ್ರತಿಯೊಬ್ಬೊಬ್ಬರನ್ನು ನಿಲ್ಲಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.